ಇವತ್ತು ದುರ್ಗಾಷ್ಟಮಿ. ಸೊ ನವರಾತ್ರಿ ಅಂತಂದ್ರೆ ಸಡಗರ ಹೆಣ್ಮಕ್ಳಿಗೆಲ್ಲರಿಗೂ ಸಡಗರ ಮನೆಗಳಲ್ಲಿ. ಆ 9 ದಿನ ದೇವಿನ ಆರಾಧಿಸೋದು, 9 ದಿನದ ಅಲಂಕಾರ ನೋಡೋದು, ದೇವಸ್ಥಾನಕ್ಕೆ ಹೋಗೋದು, ಮತ್ತು ವ್ರತಗಳನ್ನ ಆಚರಿಸೋದು, 9 ಕಲರ್ ಉಡುಗೆ ತೊಡುಗೆಗಳನ್ನ ತೊಟ್ಕೊಳ್ಳೋದು, ಗೊಂಬೆನ ಕೂರಿಸೋದು. ಸೊ ಒಂದು ಹಬ್ಬದಲ್ಲಿ ಎಷ್ಟು ವಿಧ ವಿಧವಾದ ಒಂದು ಅಲಂಕಾರ ಆಗಿರ್ಬೋದು, ವಿಧ ವಿಧವಾದ ಆಚರಣೆಗಳನ್ನ ನಾವು ನೋಡ್ತೀವಿ ಅಂತಂದರೆ ಅದು ನವರಾತ್ರಿಲಿ ಮಾತ್ರ. ಅದ್ರ ಜೊತೆಗೆ ನಮ್ಮ ಮೈಸೂರು ದಸರಾ ವೈಭವನ ನಾವು ಈ ಟೈಮಲ್ಲಿ ನೋಡೋಕ್ಕಾಗತ್ತೆ. ಸೊ ಇದೆಲ್ಲನೂ ಒಳಗೊಂಡಿರ್ತಕ್ಕಂಥ ಏಕೈಕ ಹಬ್ಬ ನವರಾತ್ರಿ, ನನ್ನ ಅಚ್ಚುಮೆಚ್ಚಿನ ಹಬ್ಬ. ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಇವತ್ತು ದುರ್ಗಾಷ್ಟಮಿ 9ನೇ ದಿನದಲ್ಲಿ ನಾವು ಇದ್ದೀವಿ. ಸೊ ಆಲ್ಮೋಸ್ಟು ನಾನು ಅದಕ್ಕೆ ಅಮ್ಮನ ದರ್ಶನ ಕೂಡ ಮಾಡೋಣ ಅಂತ ಬಂದಿದ್ದೀನಿ. ಆಧ್ಯಾತ್ಮಿಕ ಮತ್ತು ದೇವರ ಒಂದು ಭಕ್ತಿ ಆಗಿರ್ಬೋದು, ಅನುಗ್ರಹ, ಅದೆಲ್ಲ ಯಾರನ್ನೋ ಒಂದು ನೋಡಿ ಕಲಿಯೋ ಅಂಥದ್ದಲ್ಲ. ಅದು ಇನ್ನರ್ ಫೀಲಿಂಗು, ನಿಮ್ಮ ಒಳಗೇನೆ ತಾನಾಗೆ ಬರಬೇಕು. ಆ ದೇವಿ ಅನುಗ್ರಹ ಮತ್ತು ಸಂಕಲ್ಪ ಇಲ್ಲದೆ ಯಾವುದು ನಡೆಯಲ್ಲ. ಈ ಪ್ರಪಂಚನೂ ಒಂದು ನಡೀತಾ ಇದೆ ಅಂತಂದರೆ ಒಂದು ಕಾಣದೇ ಇರೋ ಶಕ್ತಿ, ಇದೊಂದು ಅನುಗ್ರಹ ಇದೆ. ಸೊ ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಆ ಭಕ್ತಿ ಮತ್ತು ಆಧ್ಯಾತ್ಮಿಕದ ಕಡೆ ಒಲವಿದೆ ಅಂತಂದರೆ ದೇವರ ಅನುಗ್ರಹ ಇರಬೇಕು. ಅದು ನಾನು ಚಿಕ್ಕ ವಯಸ್ಸಿಂದನೂ ರೂಢಿಯಾಗಿ ಬಂದೆ. ಆಮೇಲೆ ಅಮ್ಮ ತುಂಬ ಆಚಾರ ವಿಚಾರ ವಾರಗಳನ್ನ ಮಾಡ್ತಾ ಅದನ್ನೇ ಕಲ್ಸ್ಕೊಟ್ಟಿದ್ದಿದ್ದು ಅಮ್ಮ. ಅದು ಆಗ್ಲಿಂದನೂ ಲೋಕಾರೂಢಿಯಲ್ಲಿತ್ತು. ಈಗ ಹೆಚ್ಚಿನ ಸ್ವಲ್ಪ ಈ ಕೋವಿಡ್ ಕರೋನಾ ಆದಮೇಲೆ ಪ್ರಪಂಚದಲ್ಲಿ ಮನುಷ್ಯರಿಗೆ ಎಷ್ಟೋ ಜನಕ್ಕೆ ತುಂಬ ಜ್ಞಾನೋದಯ ಆಯಿತು, ನಾವು ಯಾವ ಪ್ರಪಂಚದಲ್ಲಿದ್ದೀವಿ, ಏನು ನಡೀತಾ ಇದೆ ಅಂತ. ಸೊ ಅದಾದಮೇಲೆ ತುಂಬ ಹೆಚ್ಚು ದೇವಸ್ಥಾನಗಳಿಗೆ ಹೋಗೋದು, ಮತ್ತು ಅದನ್ನ ನಾವೆಲ್ಲ ಮರ್ತ್ಬಿಟ್ಟಿದ್ವಾ ಅಂತ, ಮರ್ತಿಲ್ತೀವಿ ಅಂತ ಅನ್ನೋದಕ್ಕಿಂತ ಕೆಲಸದ ಒಂದು ಮಧ್ಯದಲ್ಲಿ ಸ್ವಲ್ಪ ಕಮ್ಮಿ ಆಗಿತ್ತು. ಈಗ ಮತ್ತೆ ಅದನ್ನು ಶುರು ಮಾಡ್ಕೊಂಡಿದ್ದೀನಿ. ಆ ಒಂಥರ ಪೀಸು, ಏನೋ ಒಂದು ಡಿವೈನ್ ಪವರು, ಏನೋ ಒಂದು ಡಿವೈನ್ ಫೀಲಿಂಗು ನನಗೆ. ಆ ಇಂಟ್ಯೂಷನ್ಸ್ ಕೆಲವೆಲ್ಲ ಅನ್ಸುತ್ತೆ ಗೊತ್ತಾ. ಈಗ ನಮಗೆ ಯಾವಾಗಲೂ ಒಬ್ರು ಯಾರಾದರೂ ಇರಬೇಕು ಗೈಡ್ ಮಾಡೋಕ್ಕೆ, ಆ ಥರ ನಮಗೆ ಯಾರನ್ನ ಅಂತ ತಗೊಳ್ತೀರಾ. ಸೊ ನನ್ಗೆ ಈ ಥರ ದೇವಸ್ಥಾನ, ಒಂದು ವ್ರತ, ದೇವಿ ದರ್ಶನಗಳೆಲ್ಲ ಮಾಡಿದಾಗ ನನಗೆ ಕೆಲವು ದಾರಿಗಳು ಸುಗಮವಾಗಿ ನಡೆಯುತ್ತೆ.
ನೀವು ಈ ಸತಿ ಈಗ ಬದ್ರಿ ಕೇದಾರೆಲ್ಲ ಆದಾಗ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ರೆ ಅದ್ರಲ್ಲಿ ಅಳ್ತಾ ಇದ್ರಿ. ಅದು ಯಾರಿಗೆ ಏನಕ್ಕೆ ಹತ್ತಿದ್ದು?
ಆ್ಯಕ್ಚುಲಿ ದರ್ಶನ್ ಹೇಳ್ಬೇಕಂತಂದ್ರೆ, ನಾನು ಇಲ್ಲಿ ಹೇಳೋದು ಮೇ ಬಿ ಕ್ಲೀಶೆ ಅನ್ಸ್ಬೋದು, ನಿಮಗೆ ಕೇಳಿಸ್ಕೊಳಕ್ಕಷ್ಟಿಗೆ ಇಂಪಾಗಿರುತ್ತೆ.
ಆನಂದ ಬಾಷ್ಪ.
ಬಟ್ ಅಲ್ಲಿ ಹೋದಾಗ ಎಕ್ಸ್ಪೀರಿಯನ್ಸ್ ಮಾಡೋದಿದೆಯಲ್ಲ, it's like unbelievable. ಯಾಕಂದರೆ 22 ಕಿಲೋಮೀಟ್ರ್ ಒಂದು 8-10 kg ಅಷ್ಟು ಭಾರ ಬ್ಯಾಕ್ ಪ್ಯಾಕ್ ಹತ್ಕೊಂಡು ಹತ್ತದ್ನಲ್ಲ, ಹತ್ಬೇಕು ಒಂದು 5 ಕಿಲೋಮೀಟ್ರ್ ಆದಮೇಲೆ ನನಗೆ ಆಗೋಯ್ತು, ನಾನು ಮುಗೀತು, ಇನ್ನು ಆಗುತ್ತೋ ಇಲ್ವೋ ಅಂದ್ಕೊಂಡ್ಬಿಟ್ಟೆ. ಆಗ್ತಾನೆ ಇರಲಿಲ್ಲ ಬಿಡಿ. ನಾನು ಹತ್ತಿದ ಟೈಮಿಂಗು 4:30 ಸಾಯಂಕಾಲ ಶುರು ಮಾಡಿದ್ದು, ಒಂದು 9-10 ಗಂಟೆ ಅಷ್ಟರಲ್ಲಿ ನಾನು ಮುಗೀತು, ಇನ್ನು ಆಗಲ್ಲ ಅಂದರೆ ಕೆಳಗೂ ಬರೋಕ್ಕಾಗಲ್ಲ, ಮೇಲೂ ಹೋಗೋಕ್ಕಾಗಲ್ಲ. ಅವಾಗ ನನ್ನಲ್ಲಿ ಬಂದಿದ್ದು ಒಂದೇ, ನಂಗೆ ಶಿವ ಒಂದು ಸ್ವಲ್ಪ ಶಕ್ತಿ ಕೊಡಪ್ಪ, ನನಗೆ ಹತ್ತೋಕೆ ಆಸೆ ಇದೆ, ನಂಗೆ ಧೈರ್ಯ ಕೊಡು, ಸ್ವಲ್ಪ ಶಕ್ತಿ ಕೊಡು, ನಾನು ಹತ್ಬೇಕು ಹತ್ಕೊಂಡು ಕೂತಿದ್ದೀನಿ. ಇನ್ನು ಮಿಕ್ಕಿದ 15 ಕಿಲೋಮೀಟ್ರ್ ನಾನು ಹೆಂಗೆ ಹತ್ತದ್ನೋ ಗೊತ್ತಿಲ್ಲ ದರ್ಶನ್. ಇನ್ನು 7 ಕಿಲೋಮೀಟ್ರು ಇನ್ನೇನು ಇದೆ, ನಾನು ಬೋರ್ಡ್ ನೋಡೋದು, ಅಯ್ಯೋ ಇನ್ನೂ 7, ಅಯ್ಯೋ 8, ಯಾವಾಗ 2 ಅಂತ ತೋರಿಸುತ್ತೆ ಅಂತ ಅನ್ಕೊಳ್ಳೋ. ಬಟ್ ಒಂದು ಕಪ್ಪು ಶ್ವಾನ ನನಗೆ ಸಿಕ್ತು. 7 ಕಿಲೋಮೀಟ್ರ್ ಇದೆ ಇನ್ನೇನು ಕೇದಾರ್ನಾಥ್ ಅಂದಾಗ. ಕುತ್ಕೊಂಡಿದ್ದೆ, ಅಳ್ತಾ ಇದ್ದೆ, ನಂಗೆ ಆಗ್ತಾನೆ ಇಲ್ಲ. ಆಮೇಲೆ ಆಕ್ಸಿಜನ್ ಲೆವೆಲ್ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಆವಾಗ ಆ ಕಪ್ಪು ಶ್ವಾನ ಸಿಕ್ತು, ಕಾಲಭೈರವ. ನಾನು ಮನೆಗೆ ಬಂದ್ಮೇಲೆ ನಾನು ಯೋಚನೆ ಮಾಡಿದೆ, ಎಷ್ಟೋ ಒಂದು ಇದೆಲ್ಲ ಯೂಟ್ಯೂಬಲ್ಲಿ ನೋಡಿದಾಗ, ಮನುಷ್ಯ ಧೃತಿಗೆಟ್ಟಾಗ ಮತ್ತೆ ದಾರಿ ತಪ್ಪಿದಾಗ, ಇಲ್ಲ ಅವನಿಗೆ ಕಾನ್ಫಿಡೆಂಟ್ ಹೋದಾಗ ನಾರಾಯಣ ನಾಯಿ ರೂಪದಲ್ಲಿ ಬಂದು ದಾರಿ ತೋರಿಸ್ತಾನಂತೆ. ನನ್ಗೆ ಅವಾಗ ಅದು ಕನೆಕ್ಟ್ ಆಯ್ತು. ಅಲ್ಲಿದ್ದಾಗ ನನಗೆ ಅದೇನೂ ಇಲ್ಲ, ಯಾಕಂದ್ರೆ ನನ್ಗೆ ಹತ್ಬೇಕು ಹತ್ಬೇಕು ಅನ್ನೋದಿತ್ತು. ಆ ಕಪ್ಪು ನಾಯಿ ಎಲ್ಲಿಂದ ಬಂತು ಆ ಬೆಟ್ಟದ ಮಧ್ಯೆ ಗೊತ್ತಿಲ್ಲಪ್ಪ. ಫುಲ್ ನಮ್ಮ ಜೊತೆ ನಡ್ಕೊಂಡು ಬರ್ತಿದ್ದೆ. ನಾನು ಕುತ್ಕೊಂಡಾಗೆಲ್ಲ ಹೋಗ್ಬಿಟ್ಟು ಆ ಪ್ರಪಾತದ ಕೆಳಗೆ ಬ ಬ ಅಂತ ಬೊಗಳುತ್ತೆ. ನಾನು ಶುರು ಮಾಡಿದಾಗ ಹತ್ತುತ್ತೆ. ನಾನಂದೆ, ಏಯ್ ನನಗೆ ಆಗ್ತಾ ಇಲ್ಲ ಕಣೋ, ಯಾಕೋ ಅದು ಭೈರವ ಅಂತಾನೆ ಹೇಳ್ತಾ ಇದ್ದೆ ನಾನು. ಯಾಕೋ ಭೈರವ ನೀನು ಹತ್ಕೊಂಡು ಬರ್ತಾ ಇದೀಯಾ, ನಿಂಗೆ ಸುಸ್ತಾಗಲ್ವೇನೋ ಅಂತ ಅಂದ್ಬಿಟ್ಟು ಅವನು ಕೂರಿಸಿ ಅವ್ನಿಗೆ ಬಿಸ್ಕೆಟ್ ಎಲ್ಲ ಕೊಡಿಸಿ ಕರ್ಕೊಂಡೋದ್ವಿ. ಕೊನೆಗೂ ಹತ್ತದೆ. ಹತ್ತದ ಮೇಲೆ ನನ್ಗೆ ಆ ಓಂ ನೋಡ್ತಿದ್ದಂಗೆ ನನ್ನ ಜೀವನ ಸಾರ್ಥಕ. ಅದು ಲಿಟ್ರಲಿ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ದೇವಸ್ಥಾನಕ್ಕೆ ಹತ್ತಿದ ತಕ್ಷಣ. ಆ ಒಂದು ಫೀಲ್ ಇದೆಯಲ್ಲ, ಡಿವೈನ್ ಫೀಲಿಂಗ್, ನಂಗೆ ನಿಜವಾಗ್ಲೂ ಅಲ್ಲಿ ಹೋದ್ಮೇಲೆ ಆಗಿದ್ದ ಫೀಲಿಂಗ್ಸ್ ಇರ್ಬೋದು, ಆಮೇಲೆ ದೇವ್ರ ದರ್ಶನ ಆಗಿದೆಲ್ಲ ಮಿರಾಕಲ್ ದರ್ಶನ್, ಅದು ಎಕ್ಸ್ಪೀರಿಯನ್ಸೇ ಮಾಡಬೇಕು.